ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಯಮುಖಾವಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆ ದಿವಸ ಹಂಸವೇ ಮೊದಲಾದ ಹದಿನೆಂಟು ರೂಪಗಳ ಚಿಂತನೆಯನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ದ್ರೋಣಶತ ಅಲ್ಲಿವರೆಗೂ ನೋಡಿದ್ದೀವಿ. ಮುಂದೆ ಹೇಳ್ತಾರೆ ದೃಶತ್ ಅಂತ ಕರೀತಾರೆ ಭಗವಂತನನ್ನ. ಯಾಕೆ ದೃಶತ್ ಅಂತ ಕರೀತಾರೆ? ದೃಶೋ ಮನುಷ್ಯೇಷು ತಿಷ್ಟತಿಥಿ ದೃಶತ್ ಅಂದ್ರೆ ಭಗವಂತ ಮನುಷ್ಯ ರೂಪಾದಿಯಲ್ಲಿ ಅವತಾರವನ್ನ ಮಾಡಿ ಪ್ರದರ್ಶನವನ್ನ ಮಾಡಿ ರಾಮಾವತಾರದಲ್ಲಿ ಮನುಷ್ಯರ ಮಧ್ಯದಲ್ಲಿ ಮನುಷ್ಯರಂತೆ ಆಚರಿಸಿದಂಥವನು, ಆದ್ದರಿಂದ ಅವನನ್ನ ದೃಶತ್ ಅಂತ ಕರೆದಿದ್ದಾರೆ. ಇನ್ನು ವರಸತ್ ಅಂತ ಇದೆ. ವರೇಶು ಬ್ರಹ್ಮಾದಿಷು ತಿಷ್ಟತಿಥಿ ಸಹ ವರಸತ್ ಅಂತ ನಿರ್ವಚನವನ್ನ ಮಾಡ್ತಾರೆ. ಅಂದ್ರೆ ಬ್ರಹ್ಮಾದಿಗಳ ಅಧಿಷ್ಠಾನಗತವಾದ ಪ್ರಯುಕ್ತ ವರಸತ್ ಅನ್ನುವಂತಹ ನಾಮದಿಂದ ಪ್ರಖ್ಯಾತನಾಗಿರುವಂಥವನು ಭಗವಂತ. ಅಂದ್ರೆ ವರೇಶು ಬ್ರಹ್ಮರುದ್ರಾದಿಷು ತಿಷ್ಟನ್ ತತ್ಕಾರ್ಯ ನಿರ್ವಾಹಂ ಕೃತವಾನ್ ವರಸತ್. ಬ್ರಹ್ಮದೇವರು ರುದ್ರದೇವರು ವರಗಳನ್ನು ಕೊಡ್ತಾರೆ, ಅವರಲ್ಲಿ ನಿಂತು ಮುಂದಿದೇ ಫಲವಿದು ಬಾಳದುದಕೆಯಲ್ಲಿ ಹೇಳುತ್ತಾರೆ. ಬ್ರಹ್ಮದೇವರಲ್ಲಿ ಬ್ರಹ್ಮರೂಪದಿಂದ, ರುದ್ರದೇವರಲ್ಲಿ ರುದ್ರರೂಪದಿಂದ ಇದ್ದು ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದ ಅವನನ್ನು ವರಸತ್ ಅಂತ ಕರೀತಾರೆ. ಇನ್ನು ಋತಸತ್ ಅಂತ ಇದೆ. ಋತೇ ಯಥಾರ್ಥ ರೂಪೇ ವೇದೇ ತಿಷ್ಟತಿಥಿ ಸ ಹ ಋತಸತ್ ಅಂತ ಇದೆ. ಅಂದ್ರೆ ಅನಾದಿ ಕಾಲದಿಂದಲೂ ಇರುವಂತಹ, ಯಾರೂ ಬರೆಯದೇ ಇರುವಂತಹ, ಅಂದ್ರೆ ಅಪೌರುಷೇಯವಾಗಿರುವಂತಹ ವೇದಾಂತರ್ಗತನಾಗಿರುವಂಥವನಾದ್ದರಿಂದ ಅವನನ್ನ ಋತುಸತ ಅಂತ ಕರೀತಾರೆ. ವೇದಾಧಿಷ್ಠಾನ ಯಥಾರ್ಥ ವಾಕ್ಯವಾಗಿರುವಂಥದ್ದು ಅಧಿಷ್ಠಾನ. ಸರ್ವ ವೇದಗಳಿಂದಲೂ ಸರ್ವ ಅಕ್ಷರಗಳಿಂದಲೂ ಆ ಇಂದ ಅಕ್ಷರವರೆಗೂ ಅಕ್ಷರ ಅಂತ ಭಗವಂತನಿಗೆ ಹೆಸರು. ಯಾವಂತಿ ಪಠಿತಾನಿ ದ್ವಿಜಾತಿಭಿಹಿ ವೇದಾಕ್ಷರಾಣಿ ಯಾವಂತಿ ಪಠಿತಾನಿ ದ್ವಿಜಾತಿಭಿಹಿ ತಾವಂತಿ ಹರಿನಾಮಾನಿ, ಅವೆಲ್ಲವೂ ಕೀರ್ತಿತಾನಿ ನ ಸಂಶಯ, ಎಲ್ಲವೂ ಭಗವಂತನನ್ನೇ ಹೇಳ್ತಾ ಇರೋದು. ಆದ್ದರಿಂದ ಅವನನ್ನ ಋತುಸತ ಅಂತ ಕರೀತಾರೆ. ಇನ್ನು ವ್ಯೋಮಸತ, ಪ್ರಕೃತಿಸ್ಥ, ಪ್ರಕೃತಿ ಏನಿದೆ ಅಲ್ಲ, ಪ್ರಕೃತಿಸ್ಥ ವ್ಯೋಮಃ ತಸ್ಯ ಜಗದಿತಿ ಜಗದಾರಾಧಾರಭೂತ ಶ್ರೀಹಿ ವ್ಯೋಮ ತಸ್ಯಾಂ ತಿಷ್ಟೈತಿ ಸಹ ವ್ಯೋಮಸತ. ಲಕ್ಷ್ಮ್ಯಾಂತರ್ಗತವಾಗಿರುವಂತಹ ಏನು ಪ್ರಕೃತಿ ಏನಿದೆ ಅಲ್ಲ, ಚರಾಚರವಾಗಿರುವಂತಹ ಪ್ರಕೃತಿ, ಅದಕ್ಕೆ ಅಭಿಮಾನಿಯಾಗಿರುವಂಥವಳು ವ್ಯೋಮವಾಚಕಳಾಗಿರುವಂಥವಳು ಲಕ್ಷ್ಮೀದೇವಿ. ಅವಳಲ್ಲಿ ನಿಂತು ಅನುಗ್ರಹವನ್ನ ಮಾಡ್ತಾನೆ ಲಕ್ಷ್ಮೀಪತಿ ಭಗವಂತ. ಆದ್ದರಿಂದ ಅವನನ್ನ ಲಕ್ಷ್ಮೀ ಅಧಿಷ್ಠಾನದಲ್ಲಿ ಪೂಜಾ ಮಾಡಬೇಕು. ವಾಯುದೇವರ ಅಂತರ್ಗತನಾಗಿರುವಂತಹ ಲಕ್ಷ್ಮೀಪತಿಯನ್ನ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಅಬ್ಜಹ ಜಲಚರಾಹ ತನ್ನಿಯಾಮಕಾಹ, ಜಲಚರಗಳಲ್ಲಿ ಅಧಿಷ್ಠಾನ ರೂಪದಿಂದ ಇದ್ದಾನೆ, ಆದ್ದರಿಂದ ಅವನನ್ನ ಅಬ್ಜಹ. ಗೋಜಾಹ ಅಂದ್ರು, ಅಂದ್ರೆ ಗೋವುಗತನಾದ ಪರಮಾತ್ಮನಿಗೆ ಗೋಜಾಹ ಅಂತ ಕರೀತಾರೆ. ಗೋವುಗಳ ಸ್ಥೂಲ ದೇಹಗತನಾಗಿ ಪರಮಾತ್ಮ ಗೋಜಾ ಅನ್ನುವಂತ ಹೆಸರಿನಿಂದ ಕರೆಸ್ಕೊಳ್ತಾನೆ. ಗೋ ಅಂದ್ರೆ ಭೂ, ಬಹಳಷ್ಟು ಅರ್ಥ ಇದೆ. ಗೋ ಅಂದ್ರೆ ಭೂಮಿ, ಗೋ ಅಂದ್ರೆ ಸ್ವರ್ಗ, ಜಲ, ಇವುಗಳಲ್ಲಿ ಜ ಹುಟ್ಟಿದವರಿಗೆಲ್ಲ ನಿಯಾಮಕನಾಗಿರೋನಾದ್ದರಿಂದ ಅವನನ್ನ ಗೋಜಾಹ ಅಂತ ಕರೆದು. ಇನ್ನು ಋತಜ ಅಂದ್ರೆ ಋತಜಾರು ಗತೋ ಇತಿ ಧಾತೋಹೋ ಭಗವಂತಂ ಇತಿ ಶೇಷೋಕ್ತಿ ಅಂತ ಹೇಳ್ತಾರೆ. ಮುಕ್ತಗಃ ಶುದ್ಧ ಸತ್ವಾತ್ಮಕ ದೇಹಾಂತರ್ಗತನಾಗಿರುವಂಥವರಿಗೆ ಋತಜ ಅಂತ ಕರೀತಾರೆ. ಅಂದ್ರೆ ಲಿಂಗ ಶರೀರವನ್ನ ಕಳೆದುಕೊಂಡಂತಹ ಮುಕ್ತರು ಅಂತ ಏನಿದ್ದಾರಲ್ಲ, ಆ ಮುಕ್ತರಿಗೆ ನಿಯಾಮಕನಾಗಿರುವಂಥವನು ಭಗವಂತ, ಮುಕ್ತರಲ್ಲಿ ಅಧಿಷ್ಠಾನ, ಆದ್ದರಿಂದ ಅವನನ್ನ ಋತಜ ಅಂತ ಕರೆದು. ಇನ್ನು ಅದ್ರಿಜ, ಅದ್ರಿಷು, ಅದ್ರಿ ಅಂದ್ರೆ ಪರ್ವತ, ಪರ್ವತೇಶು ತಿಷ್ಠತಿ ಸಾ ಅದ್ರಿಜ ಅಂದ್ರೆ ಪರ್ವತ ಸಂಸ್ಥಾನ ಅಧಿಷ್ಠ ಪರ್ವತಜ ಅಂತ ಹೇಳ್ತಾರೆ. ಅಂದ್ರೆ ಪರ್ವತಗಳಲ್ಲಿ ವಿಶೇಷವಾಗಿ ಭಗವಂತ ಸನ್ನಿಧಾನದಿಂದ ಕೂಡಿರ್ತಾನೆ. ಅದ್ರಿಜ ಅನ್ನುವಂಥ ನಾಮದಿಂದ. ಋತುಂ ಅಂತ ಇದೆ, ಋತಂ ಅಂತ ಕರೀತಾರೆ. ಮುಖ್ಯತಃ ವೇದ ಪ್ರತಿಪಾದ್ಯನಾದವನಾದ್ದರಿಂದ ಅವನನ್ನ ಋತು ಋತಂ ಅಂತ ಕರೀತಾರೆ. ಸರ್ವೋತ್ತಮನಾಗಿರುವಂಥವನು ಭಗವಂತ. ಇನ್ನು ಬೃಹತ್, ಹದಿನೆಂಟನೇ ರೂಪ ಬೃಹತ್, ಪೂರ್ಣ ಗುಣಪೂರ್ಣನಾಗಿರುವಂಥವನು.
ಸರ್ವಶಬ್ದ ವಾಚ್ಯನಾಗಿರುವಂಥವನು, ಬ್ರಹ್ಮ ಶಬ್ದದಿಂದ ವಾಚ್ಯನಾಗಿರುವಂಥವನು, ನವಾವರಣ ದೊಡ್ಡದಾಗಿರುವಂತಹ ಬ್ರಹ್ಮಾಂಡ ಅಂತರ್ಗತನಾಗಿರುವಂಥವನು. ಆದ್ದರಿಂದ ಅವರನ್ನ ಬೃಹತ್ ಅನ್ನುವಂತಹ ಶಬ್ದದಿಂದ ಕರೀತಾರೆ. ಅಂದ್ರೆ ನೋಡಿ, ಹದಿನೆಂಟು ರೂಪಗಳನ್ನ ಇಲ್ಲಿ ತಿಳಿಸಿದ್ದಾರೆ. ಆ ಹದಿನೆಂಟು ರೂಪಗಳು ಹಂಸ, ಶುಚಿಶತ, ವಸುಹು, ಅಂತರಿಕ್ಷತ, ಹೋತ, ವೇದಿಶತ, ಅತಿಥಿ, ದ್ರೋಣಸತ, ದೃಶತ, ವರಸತ, ಋತಸತ, ವ್ಯೋಮಸತ, ಅಬ್ಜ, ಗೋಜ, ಋತಜ, ಅದ್ರಿಜ, ರಥಂ, ಬೃಹತ್. ಹದಿನೆಂಟು ರೂಪಗಳು. jaganathadasru ಈ ಪದ್ಯದಲ್ಲಿ ಹೇಳಿರುವಂಥದ್ದೇನು ಅಂತ ಕೇಳಿದ್ರೆ, ಹಂಸ ಮೊದಲು ಹದಿನೆಂಟು ರೂಪಗಳ ಸಂಸ್ಥಾನವ ತಿಳಿದನುದಿನದಿ. ಯಾವತ್ತೋ ಒಂದ್ ದಿವಸ ತಿಳಿಯೋದಲ್ರಿ, ಹದಿನೆಂಟು ರೂಪಗಳ ಚಿಂತನೆಯನ್ನ ನಿತ್ಯದಲ್ಲಿ ಮಾಡಬೇಕು ಅಂತ ಇದೆ. ಯಾವತ್ತೋ ಒಂದ್ ದಿವಸ, ಯಾವಾಗೋ ಒಂದ್ ದಿವಸ, ಒಂದ್ ಗಂಟೆ ತಿಳಿಯೋದಲ್ಲ, ಅರ್ಧ ಗಂಟೆ ತಿಳಿದು ಕೈ ಬಿಟ್ಬಿಡೋದಲ್ಲ. ನಿತ್ಯದಲ್ಲಿ ಅನುಸಂಧಾನವನ್ನು ಮಾಡಬೇಕು. ಒಂದೊಂದು ಶಬ್ದಗಳಿಗೆ ನಾನು ಹೇಳಿರುವಂಥದ್ದು ಬಹಳ ಸರಳವಾದ ಸ್ವಲ್ಪ ಅರ್ಥವನ್ನು ಹೇಳಿದ್ದೀನಿ. ವಿದ್ವಾಂಸರು ಜ್ಞಾನಿಗಳು ಇದಕ್ಕೆ ನೂರಾರು ಅರ್ಥವನ್ನು ಹೇಳಬಲ್ಲರು. ಹಾಗಾಗಿ ಇಂತಹ ಅನೇಕ ಅರ್ಥಗಳಿಂದ ಕೂಡಿರುವಂತಹ ಭಗವಂತನ ಸ್ಮರಣೆಯನ್ನ ಅನುದಿನದಿ ಅಂದ್ರು. ಯಾವತ್ತೋ ಒಂದ್ ದಿವಸ ಮಾಡೋದಲ್ಲ. ಅಷ್ಟೇ ಅಲ್ಲ, ಚ ಅನ್ನೋ ಶಬ್ದದಿಂದ ಜ್ಞಾನಿಗಳ ಹತ್ತಿರ ಹೋಗಿ ಇನ್ನೂ ಹೆಚ್ಚು ತಿಳ್ಕೊಳ್ರಿ ಅಂತ. ಸ್ವಲ್ಪ ಇವತ್ತು ಹೇಳಿದ್ದೀವಿ ಇಷ್ಟೇ ಅರ್ಥ ಅಂತಲ್ಲ. ಯಾವುದೇ ಇಲ್ಲಿ ಹೇಳಿರುವಂತಹ ಅರ್ಥಕ್ಕೆ ನಾವಿವತ್ತೇನ್ ಹೇಳ್ತಾ ಇದ್ದೀವಲ್ಲ, ಇದಕ್ಕಿಷ್ಟೇ ಅರ್ಥ ಅಂತಲ್ಲ. ಜ್ಞಾನಿಗಳ ಕೈಯಲ್ಲಿ ಸಿಕ್ಕರೆ ಇದಕ್ಕೆ ನೂರಾರು ಸಾವಿರಾರು ಅರ್ಥವನ್ನು ಹೇಳುವಂಥವ್ರು. ಹಾಗಾಗಿ ಜ್ಞಾನಿಗಳ ಹತ್ರ ಹೋಗಿ ನಾವು ಅರ್ಥವನ್ನು ತಿಳಿಬೇಕಪ್ಪ. ಅದಕ್ಕೆ ಇಲ್ಲಿ ಹೇಳಿದ್ರು, ಜ್ಞಾನಿಗಳ ಹತ್ರ ಹೋಗಿ ನಿತ್ಯದಲ್ಲಿ ಪಠಣ ಪಾರಾಯಣ ಮಾಡಬೇಕು. ನಿತ್ಯ ಹೋದಾಗ ವ್ಯರ್ಥವಾಗಿ ಹಾಳು ಹರಟೆ ಹೊಡೆಯದೆ ಕೇವಲ ಯೋಗಕ್ಷೇಮವನ್ನು ವಿಚಾರಿಸಿದರೆ ಏನ್ ಪ್ರಯೋಜನ? ಏನೇನು ಪ್ರಯೋಜನ ಇಲ್ಲ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಸಾಧನೆಯನ್ನು ಮಾಡು. ಸಾಧನೆ ಮಾಡಬೇಕಾದ್ರೆ ಇಲ್ಲೊಂದು ಮಾತು ಹೇಳ್ತಾರೆ ಜಗನ್ನಾಥ ದಾಸರು, ಬಹಳ ಸುಂದರವಾಗಿರುವಂತಹ ಮಾತು. ಸಂಸೇವಿಸುವ ಮಹಾಪುರುಷರ ಪದ ಪಾಂಸವ ಧರಿಸಿ ಅಸಂಶಯನಪ್ಪುದೆ phalvidu baldudake. ನೀನೇನ್ ಸೇವಾ ಮಾಡ್ಲಿಕ್ಕೆ ಹೋಗ್ತೀಯಲ್ಲಪ್ಪ, ಆ ಜ್ಞಾನಿಗಳಿಂದ, ಆ ವಿದ್ವಾಂಸರಿಂದ, ಆ ಭಗವಂತನ ಅನುಗ್ರಹವನ್ನ ಪಡೆದವರಿಂದ ನಿತ್ಯದಲ್ಲಿ ಭಗವಂತನ ಆ ಕಥೆಯನ್ನ ಕೇಳು. ಅವನಿಯೊಳಗೆ ಭಾಗವತರೊಡಗೂಡಿ ಉಪವಾಸ ಜಾಗರ ಒಂದಿನ ಮಾಡಲಿಲ್ಲ. ರಾಗದಿ ಶುಕ ಮುನಿ ಹೇಳ್ದ ಹರಿಕತೆ ಸಂಯೋಗವೆಂಬುದಿಲ್ಲ. ಗೋಪಾಲದಾಸರು ಹೇಳ್ತಾರೆ, ಗುರುಗಳು, ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಕೊಂಡಾಡ್ಲಿಕ್ಕೆ ಹೊರಟಿರುವಂತಹ ಜ್ಞಾನ ಭಕ್ತಿ ವಿರಾಗಾಣಾಂ ಸ್ಥಾಪನಾಯ ಪ್ರಕಾಶಿತಂ ಅಂತ ಹೇಳಿದ ಹಾಗೆ ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ. ಅಂತಹ ಭಾಗವತದ ಶ್ರವಣವನ್ನ ಮಾಡಲಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲಪ್ಪ. ನಿತ್ಯದಲ್ಲಿ ಶ್ರವಣ ಮಾಡು, ಅದರಿಂದ ಯಾತ್ರೆಯ ಫಲ ಬರ್ತಾ ಇದೆ, ದಾನದ ಫಲ, ಯಜ್ಞದ ಫಲ ಎಲ್ಲವೂ ನಿನಗೆ ದೊರೀತದೆ. ಜ್ಞಾನಿಗಳ ಸೇವಾ ಮಾಡೋದ್ರಿಂದ ಅದು ಭಗವಂತನ ಆರಾಧನೆಯಿಂದ ಮಾಡಬೇಕು. ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳಿದ್ರು jaganathadasru, ಹಂಸ ಮೊದಲು ಹದಿನೆಂಟು ರೂಪಗಳ ಸಂಸ್ಥಾನವ ತಿಳಿದನು ದಿನದಿ ಸಂಸೇವಿಸುವ ಮಹಾಪುರುಷರ ಪದ ಪಾಂಸವ ಧರಿಸಿ ಅಸಂಶಯದ ಫಲವಿದು ಬಾಳ್ದುದಕೆ. ಅಸಂಶಯ ಯಾವಾಗ ಆಗುತ್ತೆ ಅಂದ್ರೆ ಜ್ಞಾನ ನಮ್ಮಲ್ಲಿ ಪಡೆದಾಗ. ಸಂಶಯ ಇದ್ರೆ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳಿದ ಹಾಗೆ ಸಂಶಯ ಪಡದೆ ಎಲ್ಲ ಸಂಶಯ ಸ್ಥಿತ ತಾತ್ಪರ್ಯ ನಿರ್ಣಯವನ್ನು ಯಾರು ಓದ್ತಾರೋ ಅವರ ಎಲ್ಲ ಸಂಶಯಗಳು ಪರಿಹಾರ ಆಗಿ ಹೋಗ್ತಾವೆ ಶ್ರೀಮದಾಚಾರ್ಯರ ಅನುಗ್ರಹದಿಂದ. ಅದನ್ನು ಇಲ್ಲಿ ಹೇಳ್ತಾರೆ jaganathadasru, ಜ್ಞಾನಿಗಳ ಮುಖದಿಂದ ಆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಿತ್ಯದಲ್ಲಿ ಶ್ರವಣ ಮಾಡಿದ್ದೇ ಆದ್ರೆ, ಆ ಜ್ಞಾನಿಗಳ ಸಹವಾಸವನ್ನ ಮಾಡೋದ್ರಿಂದ, ಅವರ ಪಾದವನ್ನ ಹಿಡಿಯೋದ್ರಿಂದ, ಮಹತ್ಸೇವಾಂ ದ್ವಾರಮಾಹುರ್ ವಿಮುಕ್ತೇಹೇ ಭಾಗವತ ಸಹಿತ ಹೇಳ್ತಾ ಇದೆ, ಅದರಿಂದ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಪದ್ಯದಲ್ಲಿ ತಿಳಿಸ್ತಾರೆ.